ಕಾಂಗ್ರೆಸ್ ಸರ್ಕಾರ ಸೇರ್ಕೊಂಡು ಬೀದಿ ನಾಯಿಗಳಿಗೆ ಬಿರಿಯಾನಿ ಮತ್ತೆ ಎಗ್ ರೈಸ್ ಕೊಡಬೇಕು ಅಂತ ಎರಡು ಪಾಯಿಂಟ್ ಎಂಟು ಕೋಟಿ ರೂಪಾಯಿ ಮೀಸಲಿಡ್ತಾ ಇದ್ದಾರೆ.
ನಾಯಿಗೆಲ್ಲ ಮಾಮೂಲಿ ಮೂಳೆ ಹಾಕ್ಬಿಟ್ಟು ಮಾಂಸದ ರೇಟ್ ಹಾಕೊಂಡು ತಿನ್ಕೊಂತಾರೆ ಅಷ್ಟೇ. ಇವಾಗೆಲ್ಲ ನೀವು ಕಂಡಂಗೆ ಇಂದಿರಾ ಕ್ಯಾಂಟೀನ್ ಅಂತ ನಡೀತಾರೆ, ಏನ್ ನಡೀತಾ ಇದೆ ಈಗ? ಬರೀ ಪೇಪರ್ ಅಡ್ವರ್ಟೈಸ್ಮೆಂಟ್ ರೀ, ಎಲ್ಲ ಸ್ಕ್ಯಾಮು, ಎಲ್ಲ ಸರ್ಕಾರ ಬರೋದು ದುಡ್ಡು ಮಾಡಕ್ರಿ. ನಾವು ನೀವು ಬೇಕುಪ್ಗಳು. ನೀರಿನ ಬಿಲ್ ಜಾಸ್ತಿ ಮಾಡಿದ್ರು, ಮನೆ ಟ್ಯಾಕ್ಸ್ ಟ್ವೆಂಟಿ ಪರ್ಸೆಂಟ್ ಜಾಸ್ತಿ ಮಾಡಿದ್ದಾರೆ, ಯಾರ್ದೋ ಗಲಾಟೆ ಮಾಡ್ತೀರಾ? ಅವ್ನು ಹೇಳ್ತಾನಲ್ಲ ಡಿ ಕೆ ಶಿವಕುಮಾರ್ ಮನೆಗೆ ಹೋಗ್ಬೇಕು, ಕಮಿಷನರ್ ಮನೆಗೆ ಹೋಗ್ಬೇಕಾ? ಈ ನನ್ನ ಮಕ್ಳು ಎಲ್ಲ ಕಳ್ಳರು, ನನ್ನ ಮಕ್ಕಳು ಬರೀ ಪೇಪರ್ ಅಡ್ವರ್ಟೈಸ್ಮೆಂಟ್ ಹೋಗಿ.
ಅಲ್ಲ ಸರ್, ಜನಗಳಿಗೆ ಒಂದೇನು ಸೌಲಭ್ಯ ಕೊಡಲ್ಲ, ನಾಯಿಗಳು ಕೊಡ್ತಾರೆ ಇವರು. ಇನ್ನು ನಮ್ಮ ಜನಗಳು ಎರಡ್ ಸಾವಿರ ರೂಪಾಯಿ ಆಸೆಗೆ ಓಟ್ ಹಾಕ್ಬಿಟ್ರು, ಇವತ್ತು ಕಣ್ಣು ಬಾಯಿ ಬಿಟ್ಕೊಂಡು ನೋಡ್ತಾ ಇದ್ದಾರೆ. ಈಗ ಒಬ್ಬ ಸಾಮಾನ್ಯ ಆರ್ಡಿನರಿ ಮ್ಯಾನುವೆ ಈ ಬೀದಿಲಿ ನಾಯಿ ಏನಾರು ನಿಂತಿದ್ರೆ ಅವ್ನ ಏನಾರು ತಿಂತಿದ್ರೆ ಅದು ಹಾಕ್ತಾನೆ, ಇವ್ರೇನು ಹಾಕ್ಬೇಕಾಗಿಲ್ಲ. ಈಗ ಇವರು ಒಂದ್ ಅಷ್ಟು ದಿವಸ ಕೊಡ್ತಾರೆ, ಇವ್ರ ಸರ್ಕಾರ ಹೋಯ್ತು ಅಂದ್ರೆ ಆಮೇಲೆ ಇನ್ನೊಂದು ಸರ್ಕಾರ ಬಂದು ಇವ್ರು ಮಾಡ್ತಾರ, ಮಾಡಲ್ಲ. ಆ ನಾಯಿಗಳು ಏನ್ ಮಾಡ್ತವೆ, ರುಚಿ ನೋಡಿರ್ತಾವ, ಇವ್ರೇನು ಇವ್ರು ಕೊಡ್ತಾ ಇಲ್ಲ ಉಂಟು ಮಕ್ಳುಗಳು ಸಣ್ಣ ಸಣ್ಣ ಮಕ್ಳು ಈಗ ಎಷ್ಟು ಖರ್ಚಿರ್ತವೆ ಅದಕ್ಕಿಂತ ಇನ್ನೂ ಜಾಸ್ತಿ ಖರ್ಚ್ತವೆ. ಫಸ್ಟ್ ರೋಡ್ಗಳು ಮಾಡಕ್ ಹೇಳಿ ಅವ್ರಿಗೆ, ಜನಗಳು ದಿನ ಆಕ್ಸಿಡೆಂಟ್ ಆಗಿ ಸಾಯ್ತಾ ಇದಾರೆ, ರೋಡ್ಗಳು ಮಾಡಕ್ ಹೇಳಿ ಅವ್ರು.
ಇವಾಗ ನಾಯಿಗೆ ಸಿಗುತ್ತೆ ಅನ್ಸುತ್ತಾ ಮಾಂಸ?
ನಾಯಿಗಳು ಸಿಗುತ್ತೋ ಏನೋ ಗೊತ್ತಿಲ್ಲ, ಮತ್ತು ಅಲ್ಲಿ ಮಾಡ್ತಾರೆ ನೋಡಿ ಅವ್ರು ಸಿಗುತ್ತೆ ಚೆನ್ನಾಗಿ, ನಾಯಿಗಳು ಖಂಡಿತ ಸಿಗಲ್ಲ.
ಅವಶ್ಯಕತೆ ಏನಿದೆ? ಬೀದಿ ನಾಯಿ ಏನಕ್ಕೆ ಸಾಕ್ಬೇಕು ಮೊದಲು? ಅದರಿಂದ ಎಷ್ಟು ಅಪಾಯ ಇದೆ ಗೊತ್ತಾ? ರೋಡಲ್ಲಿ ಹೋಗೋಕಾಲ ಬರೋಕಾಲ ಕಚ್ತು ಅಂದರೆ ನಾವು ಸಾಯ್ಬೇಕು. ರ್ಯಾಬಿಸ್ ರೋಗಗಳೆಲ್ಲ ಎಷ್ಟೋ ಜನ ಒದ್ದಾಡ್ತಾ ಇದಾರೆ, ಕಂಪ್ಲೇಂಟ್ಸ್ ಕೊಡ್ತಾ ಇದಾರೆ, ಅದ್ರ ಬಗ್ಗೆ ಆಕ್ಷನ್ ತಗೊಳ್ಳಿ. ಅದು ಬಿಟ್ಬಿಟ್ಟು ನಾವು ಅದಕ್ಕೆ ಚಿಕನ್ ಹಾಕ್ತೀವಿ ಮಟನ್ ಹಾಕ್ತೀವಿ, ಅದು ಹೆಂಗಾಯ್ತು ಅಂದರೆ ನಮ್ಮ ಕೆಂಡ ನಾವೇ ಕಟ್ಕೊಂಡಂಗಾಯ್ತು. ನನ್ನ ಅಭಿಪ್ರಾಯ ಅದೆಲ್ಲ ಮಾಡಬಾರ್ದು, ಭಾಳ ಶುದ್ಧ ಮೂರ್ಖತನ ಅಂತ ಹೇಳ್ಬೋದು ಅದನ್ನು.
ಅವ್ರು ಇವಾಗ ಏನ್ ಹೇಳ್ತಾರೆ ಅಂದ್ರೆ ಈ ಬಿರಿಯಾನಿ ಹಾಕಿದ್ರೆ ಬೀದಿ ನಾಯಿಗಳು ಅಟ್ಯಾಕ್ ಮಾಡಲ್ಲ ಅಂತ ಹೇಳ್ತಿದ್ದಾರೆ.
ಹೆಂಗೆ ಅಂದ್ರೆ ನನ್ನ ಊಟ ಕಿತ್ತು ನಿಮ್ಗೆ ಕೊಟ್ಟಂಗಾಯ್ತು. ನಿಮ್ ಬೇರೆ ಕೆಲಸ ಇಲ್ವಾ ಮಾಡೋದಕ್ಕೆ? ಯಾರು ಹೇಳೋ ಕೇಳೋದು ಯಾರಿಲ್ವಾ? ನಿಮ್ ಕ ಸಂಬಳ ತೊಗೊಂಡೆ ಮಾಡ್ತೀರಾ ಮಾಡಿ, ನಿಮ್ಮ ಮನೇಲಿ ತಂದಾಕಿ. ಯಾವ ಗೌರ್ಮೆಂಟ್ ಒಬ್ಳು ಸಂಬಳ ತಗೋಬೇಡಿ, ಮಾಡಿ ಕೆಲಸ. ಎಷ್ಟು ಜನ ಬೀದಿ ಬಂದ್ಬಿಟ್ಟಿದ್ದಾರೆ ರೀ, ಫ್ರೀ ಸ್ಕೀಮ್ ಫ್ರೀ ಸ್ಕೀಮ್ ಅಂತ ಅಂದ್ಬಿಟ್ಟು.
ಇವಾಗ ಅವ್ರು ಹಾಕ್ತಾರೆ ಅಂತ ಯಾರು ಗ್ಯಾರಂಟಿ ಇದೆ? ಹೌದು ಅಲ್ವಾ? ಹಾಕ್ತಾರ ಇಲ್ವಾ ಯಾರಿಗೂ ಗೊತ್ತು? ಇದೊಂದು ಸ್ಕ್ಯಾಮ್ ಅಂತಾನೆ ಹೇಳ್ಬೋದು. ಬೇರೆ ಎಷ್ಟೊಂದು ಪ್ರಾಬ್ಲಮ್ ಇದೆ, ಒಂದು ರೋಡ್ ಸರಿ ಇಲ್ಲ, ಬರೀ ಇದು ಬೋಗಸ್ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಅಷ್ಟೇ.
ಇಲ್ಲ ಸರ್, ಬರ್ತಿಲ್ಲ ಅದು. ಯಾಕೆಂದರೆ ಬೀದಿ ನಾಯಿಗಳು ಎಲ್ಲೆಲ್ಲಿ ಬೇಕಾದ್ರೆ ಅಲ್ಲೆಲ್ಲಿ ತಿಂತವೆ.
ದುಡ್ಡು ಹೊಡೆಯೋದಕ್ಕೋಸ್ಕರ ಇಂಥ ಸ್ಕ್ಯಾಮ್ಗಳನ್ನ ಮಾಡ್ತಾರೆ ಅನ್ಸಲ್ವಾ?
ಹೌದು ಹೌದು.
ದಿನ ಹಾಕ್ಬಿಟ್ಟು ಬಿಟ್ಬಿಟ್ರೆ ಅವು ಜನ ನಮ್ಮ ಜನ ಮಾಂಸ ತಿಂತವಲ್ಲ, ಏನ್ ಮಾಡೋದು? ಜನಗಳು ಹಿಡ್ಕೊಂಡು ತಿಂತವಲ್ಲ ಮಕ್ಳು ಮರಿನ ಅಷ್ಟೇ.
ಹೇಳೋದಕ್ಕೆ ನೋಡಿದ್ರೆ ನಾಯಿ ನಾಯಿ ನಾವು ಮಾಡ್ದು ಇಷ್ಟು ಕೋಟಿ ಇಷ್ಟು ಕೋಟಿ ಮಾಡ್ದು, ಅಷ್ಟು ಕೋಟಿನೂ ನಾಯಿ ತಿಂದ್ಬಿಡಲ್ಲ. ಅಷ್ಟು ಕೋಟಿ ಎಲ್ಲ ಒಂದ್ ಕಡೆ ಸೈಟ್ ಆಗಿರ್ತೈತೆ, ಒಂದ್ ಮನೆ ಆಗಿರ್ತೈತೆ. ಇವರೆಲ್ಲ ಚಂದಾಗಿ ಮಾಂಸ ಹಾಕ್ಬಿಡು, ನೆಕ್ಸ್ಟ್ ವಾರ ನೀನ್ ಹಾಕ್ಲಿಲ್ಲ ಅಂದ್ರೆ ನಿನ್ ಕೈನೇ ಕಚ್ತೈತೆ, ನನ್ನ ಕೈನೇ ಕಚ್ತೈತೆ. ಇವಾಗ ನಾಯಿಗೆ ಮರ್ಯಾದೆ ಇರೋಷ್ಟು ಮನುಷ್ಯನ್ಗೆ ಇಲ್ವೇ ಇಲ್ವಾ? ಹಂಗಾದ್ರೆ ಒಂದ್ ರೋಡಲ್ಲಿ ಮಲ್ಕೊಂಡಿರೋ ಒಂದ್ ಮನುಷ್ಯನಿಗೆ ಮರ್ಯಾದೆನೇ ಇಲ್ಲ, ಒಂದ್ ನಾಯಿಗೆ ಮಾತ್ರ ಮರ್ಯಾದೆ ಐತಾ? ಭಿಕ್ಷಾ ಬೇಡ್ತಾ ಇರ್ತಾನಲ್ಲ ಅವನಿಗೆ ಮರ್ಯಾದೆನೇ ಇಲ್ವಾ? ಹಂಗಾದ್ರೆ ಅವನು ಒಂದ್ ಜೀವನ ಅಲ್ವಾ, ಜೀವ ಅಲ್ವಾ ಅವನದು?
ಬೀದಿ ನಾಯಿಗಳಿಗೆ ಎರಡು ಪಾಯಿಂಟ್ ಎಂಟು ಕೋಟಿ ರೂಪಾಯಲ್ಲಿ ಬಿರಿಯಾನಿ ಹಾಕ್ತಾರಂತೆ, ಬಿರಿಯಾನಿ ಮತ್ತೆ ಎಗ್ ರೈಸು. ಈ ಯೋಜನೆ ಒಳ್ಳೇದಾ ನಿಮ್ಗೇನ್ ಅನ್ಸುತ್ತೆ?
ಇಲ್ಲ, ನನಗೇನು ಅನಿಸ್ತಾ ಇಲ್ಲ. ಇವಾಗ ಅದು ಸುಮ್ಮನೆ ಊಟ ಅಡಿಕೆಗೆ ಮಾತು ಹೇಳಿರೋದು ಅನ್ನಿಸ್ತೈತೆ. ಮೊದ್ಲು ಅದು ಹೇಳಿರೋದೇ ಏ ಅದೇನು ಬೀದಿ ನಾಯಿಗಳಿಗೆ ಮಾಡೋ ಬದಲು ಕಣ್ಣಿಲ್ದಿರೋರ್ ಕೈ ಇಲ್ದಿರೋರ್ಗೆ ಮಾಡ್ಬೋದಲ್ವಾ? ಮನೆ ಮಠ ಇಲ್ದಿರೋ ಫುಟ್ಪಾತ್ ಮೇಲೆ ಎಷ್ಟೋ ಜನ ಮಲಗಿರ್ತಾರಲ್ವಾ? ಅನಾಥಾಶ್ರಮಗಳು ಎಷ್ಟೈತಲ್ವಾ? ಅವ್ರನ್ನೆಲ್ಲ ಸ್ವಲ್ಪ ಅಭಿವೃದ್ಧಿ ಮಾಡ್ಬೋದಾಗಿತ್ತಲ್ವಾ? ಈ ಬೀದಿಯಲ್ಲಿ ಮ- ಮನೆ ಮಠ ಇಲ್ದಿರೋರು ಎಷ್ಟು ಜನ ಮಲಗಿರ್ತಾರಲ್ವಾ, ಅವ್ರಿಗೆ ಮಾಡ್ಬೋದಾಗಿತ್ತಲ್ವಾ? ಈ ಬೀದಿ ನಾಯಿಗೆ ಮಾಡೋದಕ್ಕೆ ಯಾರೋ ಹೋಯ್ತಾ ಇರ್ತಾರೆ. ಇವಾಗ ನಾನೇ ಹೋಯ್ತಾ ಇರ್ತೀನಿ, ಒಂದು ಪ್ಯಾಕೆಟ್ ಬಿಸ್ಕೆಟ್ ಇಸ್ಕೊಂತೀನಿ, ಹಾಕ್ತೀನಿ, ಅದು ತಿನ್ಕೊಂಡು ಅದು ಜೀವನ ನಡೀತೈತಲ್ವಾ?